ಹಲೋ.
ಹಲೋ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ ಗುರುಗಳ, ನಮಸ್ಕಾರ.
ನಮಸ್ಕಾರ ಸ್ವಾಮಿ, ಹೇಳಿ ಸ್ವಾಮಿ.
ಗುರುಗಳ, ನಾವು ರಾಮದುರ್ಗದಿಂದ ಮಾತಾಡೋದ್ರಿ.
ಎಲ್ಲಿಂದ?
ರಾಮದುರ್ಗದಿಂದ ಮಾತಾಡೋದು ಗುರುಗಳ, ರಾಮದುರ್ಗ, ಬೆಳಗಾವಿ ಡಿಸ್ಟ್ರಿಕ್ಟ್, ಬೆಳಗಾವಿ ಜಿಲ್ಲಾ ಗುರುಗಳ.
ಹಾ ಹಾ ಹೇಳಿ ಸ್ವಾಮಿ.
ರಾಮದುರ್ಗ ತಾಲೂಕ, ಇಲ್ಲಿದ್ದ ರಾಮದುರ್ಗದಿಂದ ಮಾತಾಡೋದು. ಶ್ರೀಕಾಂತ್ ಅಂತ ಹೇಳಿ ಗುರುಗಳ ನನ್ನ ಹೆಸರು.
ಓಕೆ ಸ್ವಾಮಿ, ಶುಭವಾಗಲಿ.
ಗುರುಗಳ, ನನ್ನ ಜೀವನದಾಗ ನನಗ ರಾಯರ್ ಒಂದ ಒಂದ್ ಪವಾಡ ಮಾಡ್ಯಾರ ಗುರುಗಳ. ಅದನ್ನ ನಿಮ್ ಮುಂದ್ ಹಚ್ಕೋಬೇಕಂತೇಳಿ ನಿಮ್ಗೆ ಕಾಲ್ ಮಾಡಿದೆ ಗುರುಗಳ.
ಏನ್ ಸ್ವಾಮಿ?
ನನ್ನ ಮಗಗ ಡೆಲಿವರಿ, ಈಗ ನನ್ನ ಹೆಣ್ಮಕ್ಳು ಡಿಲೆ ಈಗ ಪ್ರೆಗ್ನೆಂಟ್ ಆಗಿ ಡೆಲಿವರಿ ನಾರ್ಮಲ್ ಡೆಲಿವರಿ ಆದ ಗುರುಗಳ ಸವದತ್ತಿಯಾಗ.
ಓಕೆ.
ನಾರ್ಮಲ್ ಡೆಲಿವರಿ ಆಗಿಂದ ಮೂರ್ ದಿನಕ್ಕೆ ಅಲ್ಲಿ ಅವ್ರು ಡಿಸ್ಚಾರ್ಜ್ ಮಾಡಿ ಕಳಿಸ್ಕೊಟ್ರು ಗುರುಗಳ ಅವ್ರು.
ಓಕೆ.
ನಾವು ರಾಮದುರ್ಗ ಬಂದ್ವಿ. ಆಮ್ಯಾಗ ಬಂದು ಒಂದ್ ದಿನಕ್ಕ ನಮ್ಮ ಕೂಸಿಗೆ ಉಸಿರಾಟ ಪ್ರಾಬ್ಲಮ್, ಪೀಡ್ಸು, ಅದು ಇದೆಲ್ಲ ಪ್ರಾಬ್ಲಮ್ ಆಗಿತ್ತು ಗುರುಗಳ.
ಓಕೆ.
ಪ್ರಾಬ್ಲಮ್ ಅಂತ ಇಲ್ಲೇ ಹಾಸ್ಪಿಟ್ಲ್, ನಮ್ಮ ರಾಮದುರ್ಗಲ್ಲೇ ಹಾಸ್ಪಿಟ್ಲ್ ಕಳಿಸ್ಕೊಟ್ರ ಹುಡುಗಗ ಎಲ್ಲ ತೋರ್ಸಿದ್ದು ಗುರುಗಳ ಡಾಕ್ಟರ್ಗೆ.
ಹ್ಮ್ ಹ್ಮ್
ಅವರು ಇಲ್ಲ, ನಿನ್ ಮಗನ ಕಂಡೀಷನ್ ಭಾಳ ಸೀರಿಯಸ್ ಐತಿ, ಬದುಕು ಚಾನ್ಸಸ್ ಕಡಿಮೆ ಐತಮ್ಮ, ನೋಡೋಣ ಟ್ರೀಟ್ಮೆಂಟ್ ಚಾಲೂ ಮಾಡ್ತೀವಿ, ಮುಂದ ದೇವ್ರ ಮ್ಯಾಗ ಭಾರ ಹಾಕೋದು ಅಷ್ಟ ಅಂತ ಅವ್ರ ಅಂದ್ರ ಗುರುಗಳ.
ಹ್ಮ್ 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 ಅಂದ್ರೆ ಡಾಕ್ಟರ್ ಹೇಳಿದ್ರು ನಿಮ್ಮ ಮಗ ಬದುಕುದು ಉಸಿರಾಟದ ತೊಂದರೆ ಇದೆ.
ಡಾಕ್ಟರ್ ಉಸಿರಾಟ ಪ್ರಾಬ್ಲಮ್, ಆಮೇಲೆ ಪೀಡ್ಸೋದು ಬರತೈತಿ, ಆಮೇಲೆ ಶುಗರ್ ಕಂಟೆಂಟ್ಸ್ ಅದು ಕಡಿಮೆ ಐತಿ, ನಿನ್ನ ಮಗ ಉಳಿದು ನಾವು ಟ್ರೀಟ್ಮೆಂಟ್ ಕೊಡ್ತೀವಿ, ಆದ್ರ ಉಳಿದು ಡೌಟ್ ಅಂತ ಅವ್ರು ಹೇಳಿದ್ರು ಗುರುಗಳ ಅವ್ರು.
ಓಕೆ. ಓಕೆ, ಡಾಕ್ಟರ್ ಹೇಳಿದ್ರು.
ಡಾಕ್ಟರ್ ಹೇಳಿದ್ರು ಗುರುಗಳ. ಹಂಗಲ್ಲ ಈ ಕಡೆ ನಾನು ಇದೇನ್ ನಾನ್ ಬಂದ ರಾಯರ್ಗೆ ಒಂದ್ ಭಾಳ ಅನ್ಕೋತಿದ್ದೆ ಗುರು. ರಾಯರ ಎಲ್ಲಾ ನನಗ್ ಕರ್ನಾಡ್ ಕೊಟ್ಟಾರ, ಆದ್ರ ಈಗ ಹಿಂಗ್ಯಾಕ್ ಆತಿದು ಪರಿಸ್ಥಿತಿ ಅಂತೇಳಿ ನಾನು ತುಂಬಾ ಆತ್ಮೀಯ ಗುರುಗಳ ಅಂತ.
ಹ್ಮ್ ಹ್ಮ್
ನಮ್ಮ ಮನೆಯಲ್ಲಿ ಒಂದು ರಾಯರ ಮೂರ್ತಿ ಇದೆ ಗುರುಗಳ, ಫೋಟೋ ಇಟ್ಟು ವಾರ ಗುರುವಾರಕ್ಕೊಮ್ಮೆ ನಾ ಪೂಜೆ ಅದು ಸೇವಾ ಅದು ಮಾಡ್ತೇನೆ ಗುರುಗಳ.
ಹ್ಮ್ ಹ್ಮ್
ಮಾಡ್ದ ಈ ಕಡೆ ನಾನು ಅವ್ರನ್ನ ಹಾಸ್ಪಿಟ್ಲ್ನಾಗ ಅಲ್ಲೇ ಬಿಟ್ಟು ಕ್ಯಾರ್ ಈ ಕಡೆ ಇಲ್ಲಿ ಮನೆಗೆ ಬಂದಾಗ ನಾ ರಾಯರ ಮುಂದೆ ಆತ್ಮಿ ಗುರುಗಳ ತುಂಬಾ ಆತ್ಮಿ.
ಹ್ಮ್ ಹ್ಮ್
ನೀವೇನ್ ರಾಯರ ನೀವೇ ಕೊಟ್ಟಿದ್ರ, ನೀವೇ ಈ ನಮ್ಮಲ್ಲಿ ಕಸ್ಕೊಂಡ್ರ ಹೇಗೆ ಗುರುಗಳ ಅಂತ ತುಂಬಾ ಕ್ಯಾರ್ ಈ ಕಡೆ ದವಾಖಾನಿಗೆ ಹೋಗಿ ಅಡ್ಮಿಟ್ ಮಾಡಿದ್ದೆ ಗುರುಗಳ.
ಓಕೆ.
ಮತ್ತ ಅವ್ರಿಗೆ ಹೇಳ್ಕ್ಯಾರ ಅಡ್ಮಿಟ್ ಮಾಡಿದ್ದು ಏನಾಕದ ಅಲ್ಲಿ ಅಡ್ಮಿಟ್ ಮಾಡ್ಕೋರಿ ಅಂತ ಹೇಳ್ಕ್ಯಾರ ಧೈರ್ಯ ರಾಯರ ಮ್ಯಾಗಿಂದ ಧೈರ್ಯದ ಮ್ಯಾಗಿಂದ ಅಡ್ಮಿಟ್ ಮಾಡಿದ್ದು ಗುರುಗಳ ಅಲ್ಲಿ ಮಗುನ.
ಹ್ಮ್ ಹ್ಮ್
ಅಡ್ಮಿಟ್ ಮಾಡಿ ಈ ಕಡೆ ನಾನು ಮೃತಿಕ ಪ್ರಸಾದದ ಮಂತ್ರಾಲಯದ ತೊಗೊಂಡ್ ಬಂದಿದ್ದೆ ಗುರುಗಳ, ಜಗಲಿ ಮ್ಯಾಗ ಇಟ್ಟಿದ್ನ ಅದನ್ನ.
ಹ್ಮ್ ಹ್ಮ್
ಹ್ಮ್ ಹೋಗಿ ಒಂದ್ ಎರಡ್ ದಿನಕ್ಕೆ ಅಡ್ಮಿಟ್ ಮಾಡಿಂದ ಆ ಮೃತಿಕ ಪ್ರಸಾದ ಹೋದು ಆಮೇಂತರ ಅದ ನಮ್ಮ ಸಿಸ್ಟರ್ ಕೈಯಾಗ ಕೊಟ್ನಿ ಗುರುಗಳ ಮೃತಿಕ ಪ್ರಸಾದ.
ಮೃತ್ತಿಕೆ ಪ್ರಸಾದವನ್ನು.
ಹ್ಮ್ ಮೃತಿಕ ಪ್ರಸಾದ ನಮ್ಮ ಸಿಸ್ಟರ್ ಕೈಯಾಗ ಕೊಟ್ಟ, ಇಲ್ಲ ಖುಷಿಗೆಲ್ಲ ಮೈ ತುಂಬ ಎಲ್ಲ ಹಚ್ಚ ಅದನ್ನ.
ಹ್ಮ್ ಹ್ಮ್
ಆಮೇಲೆ ಮೃತಿಕ ಪ್ರಸಾದ ಬಾಯಾಗದು ಹಾಕ್ ಹಾಕ್ ಅಂತ ಹೇಳಿದ, ಹಾಕಿದ್ರ ಆಕೆ.
ಹ್ಮ್ ಹ್ಮ್
ಹಾಕ್ಯಾರ ಅವತ್ತು ಒಂದಿನ ಕಳೆದು ಮರನೇ ದಿನ ಅಲ್ಲೇ ಹಾಸ್ಪಿಟ್ಲ್ನಾಗ ರಾತ್ರಿ ನಾನು ಮಕ್ಕೊಂಡಿದ್ದೆ ಗುರುಗಳ. ನನ್ನ ಹೆಂಡತಿ ಅದು ಭಾಳ ಅಳಾಕತ್ತಿದ್ರ.
ಹ್ಮ್ ಹ್ಮ್
ಅವತ್ತು ಅಲ್ಲಿ ಮುಂದೆ ಎಲ್ಲ ನಾನ್ ಧೈರ್ಯ ಹೇಳಿಲ್ಲ ಆಕಿಗೆ, ಇಲ್ಲ ರಾಯರ್ ಅದಾರ, ನಾವು ರಾಯರ್ ನಂಬಿನಿ, ರಾಯರ್ ಅವ್ರ ಏನ್ ಮಾಡ್ತಾರ ಪಾರ್ ಮಾಡ್ತಾರ ಅನ್ನೋ ನಂಬಿಕೆ ಭರವಸೆ ನನಗೈತಿ, ತಲೆ ಕೆಡ್ಸ್ಕೊಬೇಡ, ನೀ ಅವ್ರ ಹೆಸರು ಮ್ಯಾಗ ಜಪ ಮಾಡ್ರು ಏನ್ ಆಗುಲ್ಲ, ಎಲ್ಲ ಆರಾಮ ಆಕತಿ ಅಂತ ಹೇಳ್ಕ್ಯಾರ.
ಹ್ಮ್ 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 ಹ್ಮ್
ಅವತ್ತ ಅಲ್ಲೇ ಹಾಸ್ಪಿಟ್ಲ್ನಾಗ ರಾತ್ರಿ ಮಕ್ಕೊಂಡೆ ಗುರುಗಳ.
ಹ್ಮ್ ಹ್ಮ್ ಹ್ಮ್
ಮಕ್ಕೊಂದ್ನಿ. ರಾತ್ರಿ ಅವತ್ತ ಕನಸ್ನ್ಯಾಗ ರಾಯರ ಮೂರ್ತಿ ಬಂದ್ ತೋರಿ ಹೋದ್ರ ಗುರುಗಳ.
ಹ್ಮ್
ನಾ ಏನ್ ಮಾತಾಡ್ಲಿಲ್ಲ ಏನಿಲ್ಲ, ಬರೇ ಲುಟ ಮಕ್ಕೊಂದ ರಾತ್ರಿ ಮೂರ್ತಿ ಕನಸ್ನ್ಯಾಗ ರಾಯರ ಮೂರ್ತಿ ಬಂದ್ ಗುರುಗಳ.
ಓಕೆ.
ಬಂದು ರಾಯರ ಮೂರ್ತಿ ತೋರ್ಕ್ಯಾರ ಗಪ್ ಆಗ್ಬಿಡ್ತು ಗುರುಗಳ.
ಹಾ ಹಾ
ಇಕ್ಕಾಟ ಅದ್ ಸೂಚನೆ ಏನು ರಾಯರ್ ಅದಾರ ಅನ್ನೋ ಒಂದ್ ನಂಬಿಕೆ ನನಗ ಅದು ಭರವಸೆ ಬಂತು ಗುರುಗಳ. ಅದ ರಾಯರ್ ಅದಾರ ನನ್ ಜೊತೆ ಅವ್ರ ನನ್ನ.
ಓಕೆ. ಅಂದ್ರೆ ಕನಸಿನಲ್ಲಿ ನೀವು ಮಲಗದಂತ ಸಮಯದಲ್ಲಿ ನೀನು ಚಿಂತಿಸಬೇಡ ಕಂದ, ನಾನು ಇದೀನಿ ಅಂತ ನಿಮ್ಗೆ ಕನಸಿನ ಮುಖಾಂತರದಲ್ಲಿ ಬಂದು ಹೋಗಿದ್ದಾರೆ.
ಹಾ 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 ಬಂದ್ ಬಂದ್ ಯಾರು ಗುರು ಬಂದ್ ಹೋದ್ರು. ಇಕಾಟ ಅದ ಬಿದ್ದ ಅದು ಬಂದ್ ಹೋದ್ಮ್ಯಾಗ ಎತ್ತರ ಆಗ್ಬಿಡ್ತು ಗುರುಗಳ.
ಓಕೆ.
ಎತ್ತರ ಆತು. ಹೊಳ್ಳಿ ಟೈಮ್ ಒಂದು ಸರಿಯಾಗಿ ಗೊತ್ತಿಲ್ಲ ಗುರುಗಳ, ಟೈಮ್ ಅದು ಹೇಳ್ತಿದ್ ನಿಮ್ಗ.
ಹ್ಮ್ ಹ್ಮ್ ಹ್ಮ್
ಹೊಳ್ಳಿ ಇಕಾಟ್ ನಾವ್ ಹೊಳ್ಳಿ ಮಲಗಿದೆ. ಮತ್ತ್ ಮುಂಜಾನೆ ನನ್ನ ಹೆಂಡತಿ ಮುಂದೆ ಹೇಳ್ರಿ ಗುರುಗಳ, ಹಿಂಗ ಇಲ್ಲ ರಾಯರ್ ಕನಸ್ನ್ಯಾಗ ಬಂದಿದ್ರ ನಿಂಗ್ ಬಂದ್ ಅವ್ರ ಮ ನೋಡಿನ ಅವ್ರ ಕನಸ್ನ್ಯಾಗ, ಅದಕ್ಕ ಹೆದರ್ಬೇಡ, ಅವ್ರ ಅದಾರ, ಅವ್ರ ಕಾಪಾಡ್ತಾರ ಅಂತ ಹೇಳಿ ಎಲ್ಲ ಹೇಳಿದ್ರು ಗುರುಗಳ.
ಹ್ಮ್ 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 ಹ್ಮ್
ಹಂಗ ನಾನ್ಲೆ ಮತ್ತ್ ಆಕಿಗೂ ಒಂದ್ ಸ್ವಲ್ಪ ಧೈರ್ಯ ಬಂದಂಗ.
ಓಕೆ.
ಅದೇನ್ ಡಾಕ್ಟರ್ ಹೇಳಿದ್ರಲ್ಲ ಗುರುಗಳ, ಅವ್ರ ಉಸಿರಾಟ ಪ್ರಾಬ್ಲಮ್ ಐತಿ, ಆಮೇಲೆ ನೀವು ಖುಷಿಗೆ ಪೀಡ್ಸ್ ಅದು ಬರ್ತೈತಿ, ಆಮೇಂತ್ರ ಶುಗರ್ ಕಂಟೆನ್ಸ್ ಅದು ಎಲ್ಲ ಕಡಿಮೆ ಐತಿ, ಎಲ್ಲ ಒಂದೊಂದು ರಿಕ ಮೃತಿಕಾ ಪ್ರಸಾದ ಅದು ಏನ್ ಹಚ್ಚಿದ್ನಲ್ಲ ಗುರುಗಳ, ಅದೇನ್
ಫೀಡ್ಸ್. ಹಾ ಹಾ ಓಕೆ. ಎಲ್ಲೇ ಮ- ಮೃತ್ತಿಕೆ ಪ್ರಸಾದವನ್ನು ಮೈಗೆಲ್ಲ ಅಂಟಿಸಿದ ಅಂಟಿಸಿದ್ರ ನೀವು?
ಮೈಗೆಲ್ಲ ಹಚ್ಚಿದ್ರ. ಡಾಕ್ಟರ್ ಅದು ಏನ್ ಹೇಳಿದಿಲ್ಲ ಗುರುಗಳ. ನಾವ್ ಇದನ್ನೆಲ್ಲ ತಗೊಂಡ್ಬಂದ್ ಅವ್ರ ಇಲ್ಲಾಗ ಅಡ್ಮಿಟ್ ಒಳಗ ಸಲೈನ್ ಬಾಟ್ಲಿ ಅದು ಹಚ್ಕ್ಯಾರ ಹೊರಗೆ ಹೋಗಿರ್ತಾರ ಗುರುಗಳ ಅವ್ರು.
ಹಾ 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 ಹಾ
ಅವ್ರ ನಮ್ಮ ಸಿಸ್ಟರ್ನ ಅವ್ರ ಇಲ್ಲ ಕಳಿಸ್ಕ್ಯಾರ ಮೃತಿಕ ಪ್ರಸಾದ ಹಚ್ಕ್ಯಾರ. ಆಮೇಂತ್ರ ಅವ್ರ ಬಾಯಾಗ ಅದು ಹಾಕಿದ ಮ್ಯಾಗ ಒಂದ್ ಅವತ್ ಒಂದಿನ ಬಿಟ್ಟು ಮರ್ದಿನ ಒಂದೊಂದೊಂದೆಲ್ಲ ರಿಕವರಿ ಹಾಕೊಂತ ಬಂದ್ ಗುರುಗಳ ಅದು.
ಓಹೋ, ಮೃತ್ತಿಕೆ ಪ್ರಸಾದ ಹಚ್ಚಿದ ಮೇಲೆ ಆ, ಎಲ್ಲ ಒಂದೊಂದು ರೀಕವರ್ ಆಯ್ತು.
ಪೀಡಿಸ್ ಹಾ ಎಲ್ಲ ಹಾ ರಿಕವರ್ ಆತ. ಪೀಡ್ಸ್ ಬಾಳ ಬರ್ತಿತ್ತು ಗುರುಗಳ ಅದ.
ಹಾ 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 ಹಾ
ಆ ಮೃತಿಕಾ ಪ್ರಸಾದ ಹಚ್ಚಂದ್ಲೆ ಎಲ್ಲಾ ಪೀಡ್ಸ್ ಅನ್ನೋದು ಎಲ್ಲಾನು ಜೀರೋ ಹಾಕೊಂತ ಬರಾಕತ್ ಗುರುಗಳ ಅದ.
ಓಹೋ ಓಕೆ ಓಕೆ.
ಪೀಡ್ಸ್ ಎಲ್ಲ ಜೀರೋ ಹಾಕೊಂತ. ಆಮೇಲೆ ಉಸಿರಾಟ ಪ್ರಾಬ್ಲಮ್ ಇತ್ತು, ಉಸಿರಾಟ ಪ್ರಾಬ್ಲಮ್ನು ಎಲ್ಲ ಸರಿ ಆಯ್ತು.
ಓಹೋ ಹೋ ಹೋ
ಶುಗರ್ ಕಂಟೆಂಟ್ಸ್ ಅದು ಎಲ್ಲ ಕಡಿಮೆ ಇತ್ತು, ಅದು ಕಡಿಮೆ ಆದ್ ಗುರುಗಳ. ಆಮೇಲೆ ನನ್ನ ಮಗ ಹುಟ್ಟಿದಾಗಿಂದ ಮೂರ್ ದಿನ ಹಾಲು ಕುಡ್ದಿದ್ದಿಲ್ಲ ಗುರು.
ಹಾ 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 ಹಾ
ಆಮ್ಯಾಗ ಅದ ಮೂರ್ ದಿನ ಅದೇನ್ ಮೃತಿಕಾ ಪ್ರಸಾದ ಎಲ್ಲ ಒಂದೊಂದ್ ರಿಕ ಹಚ್ಚಿದ್ಮ್ಯಾಗ ಎಲ್ಲ ರಿಕವರಿ ಆತಲ್ ಗುರುಗಳ.
ಓಕೆ.
ಅವಾಗ ಕೂಸುನು ಹಾಲು ಕುಡಿಯಾಕ ಆತ.
ಓಹೋ ಹೋ
ಒಂದೊಂದ್ ಎಲ್ಲ ರಿಕವರಿ ಆದಾದ್ಮೇಲೆ ಮತ್ತ್ ಇಲ್ಲಿ ಮನಿಗ್ ಕರ್ಕೊಂಡ್ ಬಂದ ಈಗೆಲ್ಲಾ ಕರ್ಕೊಂಡ್ ಬಂದ್ಮ್ಯಾಗ ಎಲ್ಲಾ ಪೂರ್ತಿ ಮತ್ತ್ ಕಡಿಮೆ ಆಗಿಂದ ಎಲ್ಲಾ ಮತ್ತ್ ರಾಯರ್ ಇದಾರ ಅಂತ ಹೇಳಿ ಮತ್ತ್ ನಾನು ರಾಯರ್ ಮ್ಯಾಗ ಅಂತೂ ತುಂಬಾ ಭಕ್ತಿ ಗುರುಗಳ ಎದ್ದಿದ್ ಹೇಳ್ಬೇಕಂದ್ರ ನಿಮಗ.
ಹಾ ಖಂಡಿತ ತ- ಖಂಡಿತ ಸ್ವಾಮಿ, ಒಳ್ಳೇದಾಗ್ಲಿ. ಅಲ್ಲ ಸ್ವಾಮಿ, ಒಂದು ವಿಚಾರದಲ್ಲಿ ಏನಂದ್ರೆ ನೀವು ಆ, ನನ್ನ ಮಗನಿಗೆ ಒಂದು ಪೀಡ್ಸ್ ಇದೆ, ಒಂದು ಉಸಿರಾಟದ ತೊಂದರೆ ಇದೆ, ಡಾಕ್ಟ್ರೇ ನನ್ನ ಮಗನ ಬದುಕಿಸಿ ಅಂತ ನೀವು ಡಾಕ್ಟರ್ ಹತ್ರ ಹೋಗಿದ್ದೀರಾ.
ಹಾನ್ ಗುರು. ಹಾ ಹೋಗಿದೆ ಗುರುಗಳ, ಹೋಗಿದೆ ಗುರುಗಳ.
ಹೋದಾಗ ಡಾಕ್ಟರ್ ಏನ್ ಹೇಳಿದ್ರು? ಇಲ್ಲ, ನಿಮ್ಮ ಮಗ ಬದುಕುದು ತುಂಬಾ ಕಷ್ಟ ಇದೆ, ಯಾಕಂದ್ರೆ ಒಂದು ಉಸಿರಾಟ ತೊಂದರೆ ಇದೆ, ಒಂದು ಪೀಡ್ಸ್ ತುಂಬಾ ಇದೆ, ಶುಗರ್ ಲೆವೆಲ್ ತುಂಬಾ ಕಮ್ಮಿ ಇದೆ ಅಂತ ಹೇಳಿದ್ರು.
ಕಷ್ಟ ಇದೆ, ಹೌದು. ಹೌದು ಗುರುಗಳ, ಹೌದು ಹೌದು ಹೌದ್ ಹೌದ್ ಗುರುಗಳ.
ಆದ್ರೆ ನೀವು ಯಾರ ಪಾದ ಹಿಡ್ದಿದ್ದೀರಾ? ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದಿದ್ದೀರಾ.
ರಾಘವೇಂದ್ರ.
ಆ ಪಾದವನ್ನು ಹಿಡಿದಾಗ ನೀವು ಮಲಗದಂತ ಸಮಯದಲ್ಲಿ ನಿಮಗ ಕನಸಿನ ಮುಖಾಂತರದಲ್ಲಿ ಚಿಂತೆ ಮಾಡಬೇಡ ಕಂದ, ನೀನು ಭಕ್ತಿಯಿಂದ ನನ್ನನ್ನ ಪೂಜೆ ಮಾಡ್ತಾ ಇದೀಯಾ, ನಿನ್ನನ್ನ ಯಾವತ್ತು ನಿನ್ನ ಕಷ್ಟಗಳಿಗೆ ನನ್ನ ಹೆಸರನ್ನು ಕೂಗಿದೀಯಾ ನೀನು, ನಾನು ನಿನ್ನ ಜೊತೆ ಇರುತ್ತೇನೆ ಅಂತಂದು ಗುರು ರಾಘವೇಂದ್ರ ಸ್ವಾಮಿಯವರು ಬಂದು ನಿಮ್ಗೆ ಆಶೀರ್ವಾದವನ್ನು ಮಾಡಿದ್ದಾರೆ.
ಹೌದ್ ಹೌದು ಗುರುಗಳ. ಹೌದು. ಅದಾರ ಅದ್
ಕನಸಿನ ಮುಖಾಂತರದಲ್ಲಿ ಬಂದು ಸೂಚನೆಯನ್ನು ಕೊಟ್ಟಿದ್ದಾರೆ.
ಮಾಡಿದಾರ ಗುರು. ಅದಾರ ಗುರುಗಳ, ರಾಯರ್ ನಿಜವಾಗ್ಲೂ ಅದಾರ. ಆದ್ರ ನಾವ್ ನಂಬಿಯಿಂದ ಭಕ್ತಿಯಿಂದ ತಾಳ್ಮೆಲಿಂದ ನಾವ್ ನಡ್ಕೊಂತ ಹೋದ್ರ ರಾಯರ ಅನುಗ್ರಹ ಮಾಡೇ ಮಾಡ್ತಾರ ಗುರುಗಳ.
ಹಾ, ಖಂಡಿತ ಸ್ವಾಮಿ.
ಅದಂತೂ ನಿಜ ಸತ್ಯ ಗುರುಗಳ. ಯಾಕಂದ್ರ ನನ್ ಜೀವನದಾಗ ಅದ ಆಗಿದ ಘಟನೆ. ಅದಕ್ಕ ಅದನ್ನ ನಿಮ್ ಮುಖಾಂತರ ನಾ ಅದನ್ನ ಹಚ್ಕೋಬೇಕು ಅನ್ನೋ ಒಂದ್ ನನ್ನೊಂದ್ ಆಸೆ ಐತೆ.
ಹೌದು ಸ್ವಾಮಿ, ಇರ್ಲಿ ಸ್ವಾಮಿ, ತುಂಬಾ ಖುಷಿ ಆಯ್ತು.
ಅದ್ರ ಸಂಬಂಧ
ಮಗನ ಹೆಸರೇನು ಸ್ವಾಮಿ?
ರಾಯ ಗೋ- ಗೋ- ರಾಘು ಅಂತ ಇಟ್ಟಿನ ಗುರುಗಳು.
ಓ, ರಾಘು ಅಂದ್ರೆ ರಾಯರ ಹೆಸರೇ ಇಟ್ಟಿದ್ದೀರಾ ನೀವು?
ರಾಯರ ಹೆಸರು ಇಟ್ಟಿನ ಗುರುಗಳ, ರಾಘು ಅಂತಾನೆ ಇಟ್ಟಿನ.
ಶುಭವಾಗಲಿ.
ಬ್ಯಾರೆ ಹೆಸರು ಆಯಿ ಹೆಸರೆಲ್ಲ ಹೇಳಿದ್ರ ಗುರುಗಳ ನಮ್ಮ ಮನ್ಯಾಗ.
ಹಾ ಹಾ ಹಾ
ಆದ್ರ ನಾವ್ ಅವನ್ನೆಲ್ಲ ಇಡಂಗಿಲ್ಲ. ನಾನ್ ರಾಯರ್ ನನಗೆ ಹಿಂಗೆಲ್ಲಾ ಪವಾಡ ಮಾಡ್ಯಾರ, ಅವ್ರ ಮ್ಯಾಗ ನಂಗೆ ಜಾಸ್ತಿ ಪ್ರೀತಿ, ನಾ ಅದ ಹೆಸರು ಇಡವ ಅಂತೇಳಿ.
ಹ್ಮ್ ಹ್ಮ್
ಮ ಯಾಕಂದ್ರ ನಮ್ಮ ಮನ್ಯಾಗ ಯಾಕೆ ಬೇಡ ಅನ್ನತ್ತಿದ್ರ ಅದ ಗುರುಗಳ.
ಹಾ ಹಾ ಹಾ
ಈಗ ರಾಯರ ಹೆಸರು ಇಟ್ಟ ಕೂಡಲೇ ಒಬ್ಬೊಬ್ರ ಚಲೋ ಏಕವಚನದಿಂದ ಕಲಿಸಿರ್ತಾರ, ಒಬ್ಬೊಬ್ರು ಚಲೋ ಹೆಸರಿಂದ ಕರೀತಿರ್ತಾರ. ಹಿಂಗ ಅದ್ರ ಸಂಬಂಧ ರಾಯರ ಅವಮಾನ ಮಾಡ್ಬೇಕಂತ ಅಂದ್ರ ನಮ್ಮ ಮನ್ಯಾಗದು ಎಲ್ಲಾರು ಗುರುಗಳ.
ಓಕೆ. ಹಾ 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 ಹಾ
ಇಲ್ಲ ಏನಾಗೋಲ್ಲ, ನಾವಾದ್ರೂ ಕ ಕರಿಯುವ ಸುದ್ದ ಹಾಕಿರುನು ಹೊರಗಿನಾರ ಹೆಂಗ ಕರಿವಲ್ರಕ.
ಹಾ ಹಾ ಹಾ
ಬಟ್ ರಾಯರ ಹೆಸರನ್ನ ಇಡ್ತೀನಿ ಅಂತೇಳಿ ಒಂದ್ ಇದನ್ನ ಹೇಳಿನಿ, ಅದನ್ನ ಅದನ್ನ ಇಡುದು ಅಂತೇಳಿ ಮತ್ತ್ ರಾಯರ ಹೆಸರ ನಾಮಕರಣ ಮಾಡಿದ್ವಿ ಗುರುಗಳ.
ಓಹೋ ಹೋ, ಒಳ್ಳೇದಾಗ್ಲಿ ಸ್ವಾಮಿ, ತುಂಬಾ ಖುಷಿ ಆಯ್ತು.
ಈಗ ಈಗ ಹೌದು ಗುರುಗಳ. ಈಗ ಮತ್ತ್ ಒಂಬತ್ತನೇ ತಿಂಗಳು, ಈಗ ನಾಲ್ಕು ತಿಂಗಳು ಮುಗಿದ ಐದನೇ ತಿಂಗಳು ಚಲ್ತಿ ಐತಿ ಗುರುಗಳ ಅವ್ರ.
ಹಾ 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 ಇರ್ಲಿ ಸ್ವಾಮಿ.
ಈಗ ಒಂಬತ್ತನೇ ತಿಂಗಳು ಜವಳ ತೆಗಸೋದು.
ಅದೇ ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಆ ರಾಯರ ಹೆಸರನ್ನು ಇಟ್ಟಿದ್ದೀರಾ, ರಾಯರ ಭಕ್ತಿಯಿಂದ ನೀವು ಪೂಜೆ ಮಾಡ್ತಾ ಇದ್ದೀರಾ.
ಹ್ಮ್.
ಇದೇ ರೀತಿಯಾಗಿ ನಾನು ಇನ್ನೊಂದು ವಿಚಾರದಲ್ಲಿ ಒಂಬತ್ತು ವಾರದ ವ್ರತ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ, ಒಂಬತ್ತು ವಾರ ಪೂಜೆ ಹೇಳ್ಕೊಟ್ಟಿದ್ದೀನಿ.
ಹೌದು ಗುರು. ಹೌದು ಗುರು. ಹೌದು ಗುರು.
ಆ ಒಂಬತ್ತು ವಾರನೂ ಗುರು ರಾಘವೇಂದ್ರ ಸ್ವಾಮಿಯವರಿಗೆ ನೀವು ಪೂಜೆ ಮಾಡಿ, ಅದೇ ರೀತಿಯಾಗಿ ಒಂಬತ್ತು ವಾರ ಮುಗಿದ ಮೇಲೂ ನೀವು ಕಂಟಿನ್ಯೂ ಮಾಡಿ, ನಿಮ್ಮ ಉಸಿರು ಇರುವವರೆಗೂ.
ಹಾನ್ ಗುರು. ಏ ಮಾಡ್ತೇನೆ ಗುರು. ಏ ನಾನು ಉಸಿರಿವರೆಗೂ ಮಾಡ್ತೇನೆ ಗುರುಗಳ.
ನಿಮ್ಮ ಉಸ್ ಹೌದು, ಯಾಕಂದ್ರೆ ಒಂಬತ್ತು ವಾರ ಅಷ್ಟೇ ಹೇಳಿದ್ದಾರೆ ಅಂತ ಪೂಜೆ ಮಾಡಬೇಡಿ.
ರಾಯರ್ ನಾ ಬಾಳ ತುಂಬಾ ನಂಬಿದೆ. ಹೌದು. ಇಲ್ಲ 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 ಗುರುಗಳ, ಇಲ್ಲ.
ಒಂಬತ್ತು ವಾರ ಮಾಡಿದ ಮೇಲೇನು ನಿಮ್ಮ ಉಸಿರು ಇರೋವರೆಗೂ ರಾಯರ ಹೆಸರನ್ನ ಹೇಳ್ತಾ ಇರಿ.
ಹಾನ್ ಗುರುಗಳ.
ಯಾಕಂದ್ರೆ ರಾಯರು ಜೀವಂತವಾಗಿ ಬೃಂದಾವನದಲ್ಲಿದ್ದಾರೆ.
ಹ್ಞೂ ಗುರುಗಳ, ಹ್ಞೂ. ಹೌದ್ ಹೌದು ಗುರುಗಳ, ನೀವು ಸತ್ಯ ಹೇಳುದು.
ಭಕ್ತಾದಿಗಳ ಮನಸ್ಸನ್ನು, ಕತ್ತಲಾದಂತ ಮನಸ್ಸು ಆ ಬೆಳಕನ್ನು ನೀಡುವಷ್ಟು ಶಕ್ತಿ ಗುರು ರಾಘವೇಂದ್ರ ಸ್ವಾಮಿಯವರಿಗಿದೆ.
ಆಯ್ತ್ ಆಯ್ತು ಗುರುಗಳ, ನಿಜವಾಗ್ಲೂ ಹೇಳೋದಾರ ಐತಿ.
ಅದಕ್ಕೆ ನಾನು ಹಸುವಿನಿಂದ ಪಟ್ಟಂತ ಕಷ್ಟಗಳನ್ನು ನನ್ನ ಭಕ್ತಾದಿಗಳು ಯಾರೂ ಹಸುವಿನಿಂದ ಇರಬಾರ್ದು ಅಂತ ಹೇಳಿ ಎಲ್ಲಾ ಭಕ್ತಾದಿಗಳಿಗೂ ಬೃಂದಾವನದಲ್ಲಿ ಕುತ್ಕೊಂಡು ಅನುಗ್ರಹ ಮಾಡುತ್ತಾ ಕುಳಿತಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಸತ್ಯ ಸತ್ಯ ಗುರುಗಳ, ಸತ್ಯ ಗುರುಗಳ ನೀವು ಹೇಳೋದು.
ಅದಕ್ಕೆ ನನಗೆ ತುಂಬಾ ಖುಷಿ ಆಯ್ತು ನೋಡಿ, ನಿಮ್ಮ ಮಗ ಸತ್ತಿ ಮತ್ತೆ ಬದುಕಿ ಬಂದಿದ್ದಾರಂದ್ರೆ ಅದು ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದದಿಂದ ಬದುಕಿ ಬಂದಿದ್ದಾರೆ.
ಬದುಕಿ ಬಂದ ಗುರು, ಹೌದು. ಅದಂತ್ರ ನಿಜ ಗುರುಗಳ, ನೀವ್ ಹೇಳೋದ್ ನಿಜ ಅದು. ನಾ ರಾಯರಿಗೆ ಯಾಕ್ ಇನ್ನೊಂದು ಗುರುಗಳ ನಾ ಹೇಳೋದಂದ್ರ ನಿಮಗ, ನಾನ್ ಪ್ರತಿ ಸಲಾನು ವರ್ಷಕ್ಕೊಮ್ಮೆ ಮಂತ್ರಾಲಯಕ್ಕೆ ಹೋಗ್ತೀನಿ ಗುರುಗಳ.
ಅದಕ್ಕೆ ಹ್ಮ್ ಹ್ಮ್
ನಾನು ಹೋಗೋ ಮುಂದ ನಾನ್ ಉಪವಾಸ ಹೋಗ್ತೀನಿ ಗುರುಗಳ.
ಓಕೆ ಓಕೆ
ಇಲ್ಲಿಂದ ಉಪವಾಸ ಹೋಗ್ತೀನಿ, ಅಲ್ಲಿ ಎಲ್ಲಾ ಪೂಜೆ ಎಲ್ಲಾ ದರ್ಶನ ಗಿರ್ಶನ ಮಾಡ್ಕೊಂಡ್ ಆದ್ಮ್ಯಾಗ ಮುಂಜಾನೆ ಟಿಫನ್ ಆಗಲಿ ಊಟ ಆಗಲಿ ಎಲ್ಲಾ ಮಾಡೋದು ಗುರುಗಳ.
ಹಾ ಹಾ ಹಾ
ಹಿಂಗೆಲ್ಲಾ ನಾನ್ ರಾಯರ ಮ್ಯಾಗ ತುಂಬಾ ನಂಬಿಕೆ ಐತಿ ಗುರುಗಳ, ತುಂಬಾ ನಡ್ಕೊ.
ಖಂಡಿತ.
ಆದ್ರೂ ರಾಯರ್ ನನಗೇನ್ ಕೈ ಬಿಟ್ಟಿಲ್ಲ ಗುರುಗಳ.
ಹಾ ಹಾ ಹಾ
ಆದ್ರೂ ಎಲ್ಲಾ ರೀತಿಯಿಂದ ಆಶೀರ್ವಾದ ಮಾಡ್ತಾರೆ, ಅನುಗ್ರಹ ಮಾಡ್ಯಾರ ಗುರುಗಳ. ಅದ್ರ ಸಂಬಂಧ ನನಗ ನಾ ನಿಮ್ಗೆ ಯಾಕೆ ಕಾಲ್ ಮಾಡೀನಿ ಅಂದ್ರ ಮೊನ್ನೆ ಗುರುಗಳ, ನನ್ಗ ಒಂದ್ ಸ್ವಲ್ಪ ಉದ್ಯೋಗದೊಳಗ ಈ- ಅಂದ್ರ ಬಂಡವಾಳ ಹಾಕಾಕೆ ನಾನ್ ನುಕ್ಸಾನ್ ಆಗತೇನ್ ಗುರುಗಳ, ಆಕ್ಚುಲಿ ಹೇಳ್ಬೇಕಂದ್ರ.
ಹಾ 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 ಓಕೆ, ಇಲ್ಲ, ಇನ್ನು ಮುಂದೆ ನಿಮ್ಗೆ ಏನು ತೊಂದರೆ ಆಗಲ್ಲ.
ಅದ್ರ ಸಂಬಂಧ.
ಯಾಕಂದ್ರೆ ಗುರು ರಾಘವೇಂದ್ರ ಸ್ವಾಮಿಯವರು ವ್ರತವನ್ನು ತಿಳಿದಿದ್ದೀರಾ, ಪೂಜೆಯನ್ನು ಮುಗಿಸ್ತಾ ಇದ್ದೀರಾ, ಅದೇ ಪೂಜೆ ಕಂಟಿನ್ಯೂ ಮಾಡಿ.
ಹ್ಞೂ ಗುರುಗಳ.
ಖಂಡಿತ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುವಷ್ಟು ಗುರು ರಾಘವೇಂದ್ರ ಸ್ವಾಮಿಯವರು ಅನುಗ್ರಹ ಮಾಡ್ತಾರೆ ಸ್ವಾಮಿ.
ಹಾಂ. ಆಯ್ತು ಗುರುಗಳ, ಆಯ್ತು ಗುರುಗಳ, ಮಾಡ್ತೀನಿ ಗುರುಗಳ.
ಖಂಡಿತ ಒಳ್ಳೇದಾಗ್ಲಿ.
ಹಾ.
ನನಗೆ ತುಂಬಾ ಖುಷಿ ಆಯ್ತು ನಿಮ್ಮಲ್ಲಿ ಮಾತಾಡಿದ್ದಕ್ಕೆ, ಖಂಡಿತ ಈ ಒಂದು ಹಂಚಿಕೊಂಡಿದ್ದಕ್ಕೆ.
ಹಾ ಗುರುಗಳ.
ಯಾಕಂದ್ರೆ ರಾಯರ್ನ ನಂಬಿದ್ದೀರಾ, ಅದೇ ರೀತಿಯಾಗಿ ನಿಮ್ಮ ಕುಲದೇವ್ರಿಗೂ ಮುಗಿ ಕೈ ಮುಗಿತಾ ಇರಿ, ಕುಲದೇವ್ರಿಗೂ ಹೋಗಿ ಬನ್ನಿ.
ಹ್ಮ್. ಹ್ಞೂ ಗುರುಗಳ, ಹ್ಞೂ. ಆದ್ರೆ ಇನ್ನೊಂದು ಗು ಹಾಕಿ ಹಾಕಿನ ಗುರುಗಳು, ಹಾಕಿ ಗುರುಗಳು, ಹಾಕಿನ ಗುರುಗಳು.
ವರ್ಷಕ್ಕೆ ಒಂದ್ಸಲ ಎರಡ್ ಸಲ ಆದ್ರೂ ಹೋಗಿ ಬರ್ಬೇಕು. ಹ್ಮ್, ಹೋಗಿ ಬನ್ನಿ.
ಆದ್ರೆ ಗುರುಗಳು ಇನ್ನೊಂದ್ ಇನ್ನೊಂದು ಗುರುಗಳ, ನಾನ ರಾಯರಿಗೆ ಗುರುವಾರಕ್ಕೊಮ್ಮೆ ಪೂಜೆ ಮಾಡ್ದೆ.
ಹ್ಮ್ ಹ್ಮ್
ಈಗ ನಾ ಮಿನಿಮಮ್ ಏನಿಲ್ಲ ಅಂದ್ರು ಉದ್ಯೋಗ ಬಿಟ್ಟು ಮನ್ಯಾಗ ಖಾಲಿ ಕುಂತ ಎಷ್ಟಂದ್ರು ಒಂದ್ ಆರ್ ಏಳು ತಿಂಗಳು ಮ್ಯಾಗ ಆತ್ ಗುರುಗಳ ನಾ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ಉದ್ಯೋಗ ಇಲ್ದ ಮನ್ಯಾಗ ಖಾಲಿ ಕುಂದ್ರಂಗಿಲ್ಲ. ಆದ್ರ ನನಗ ಅದಕ್ಕೆ ಎಲ್ಲಾ ಉದ್ಯೋಗ ಲಾಸ್ ಆಗಿ ಆನಂತರ ಮನಿ ಕಟ್ಲಿಸಿ ಅದನ್ನ ಸಾಲ ಮೈಮೆ ಮಾಡ್ಕೊಂಡು ಎಲ್ಲಾ ಸಮಸ್ಯೆ ಆಗಿ ಮನ್ಯಾಗ ಆರ್ ತಿಂಗಳು ಬಿಟ್ಟು ನಾ ಗುರುವಾರಕ್ಕೊಮ್ಮೆ ಅದು ಪೂಜೆ ಮಾಡ್ಕೊಂತ ಹೋಗಿದ್ನಲ್ಲ ಗುರುಗಳ.
ಹ್ಮ್ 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 ಹ್ಮ್
ನಾ ಪ್ರತಿ ಗುರುವಾರನು ಪೂಜೆ ಮಾಡಿದಾಗ ಅವ್ರ ಧ್ಯಾನ ಮಾಡಿ ಆಮ್ಯಾಗ ನಾ ರಾಯರಿಗೆ ಕೇಳ್ಕೊತಿದ್ದೆ, ನನಗ ನೀವ ದಾರಿ ತೋರ್ಬೇಕು, ನಿಮ್ಮ ಪಾದವನ್ನ ನಂಬಿದೀನಿ, ನಿಮ್ಮ ಬಿಟ್ರೆ ನನಗೆ ಪ್ರಪಂಚದಲ್ಲಿ ಯಾರಿಲ್ಲ, ನೀವು ನನ್ನ ಕೈ ಬಿಟ್ರೆ ನನಗ ಬೆ ಜೀವನಾನ ಇಲ್ಲ ಗುರುಗಳ ಅಂತೇಳಿ ಎಲ್ಲ ಬೇಡ್ಕೊತಿದ್ ಗುರುಗಳ ನಾ.
ಹ್ಮ್ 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 ಹ್ಮ್
ಆದ್ರ ನಿಮ್ ಮುಖಾಂತರ ಅದು ನನಗ ಅದು ಸ ಏನ್ ಪ್ರಾಬ್ಲಮ್, ಅದು ಏನ್ ಸಲೀಸನ್ ದಾರಿ ಎಲ್ಲ ನೀವ ನನಗೆ ನಿಮ್ ಮುಖಾಂತರ ನನಗ ರಾಯರ್ ತೋರಿಸ್ಕೊಟ್ರು ಗುರುಗಳ. ಅದೊಂದು ಖುಷಿ ನನಗೆ.
ಖಂಡಿತ ಸ್ವಾಮಿ, ಎಲ್ಲ ಇವೆಲ್ಲ ರಾಯರ್ ಕೃಪೆ, ನಮ್ಮದೇನು ಇಲ್ಲ ಸ್ವಾಮಿ.
ಹಾ, ಇಲ್ಲ ಗುರುಗಳ, ನಾನು ಇಷ್ಟ ಅಂದ್ರ ನಾ ಇಷ್ಟ ಹಾ ಗುರು.
ಇಲ್ಲಿ ಒಂದು ವಿಚಾರದಲ್ಲಿ ಅಲ್ಲ, ಒಂದು ವಿಚಾರದಲ್ಲಿ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ನಾನು ದೇವರಲ್ಲ, ಗುರುಗಳಲ್ಲ, ಆದ್ರೆ ನುಡಿದಂತ ಮಾತನ್ನು ಸತ್ಯವನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಗುರು ರಾಘವೇಂದ್ರ ಸ್ವಾಮಿ ಅವರು, ಅವ್ರ ಕೃಪೆ, ಅವ್ರ ಆಶೀರ್ವಾದದಿಂದ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ ಸ್ವಾಮಿ ಇದರಲ್ಲಿ.
ಇಲ್ಲ ಗುರುಗಳ. ಆ ಹೌದಾ? ಇಲ್ಲ ಸರಿ ಗುರುಗಳ, ಆದ್ರ ನಿಮ್ ಮುಖಾಂತರ ಅವ್ರ ನನಗ ಅದು ಹಿಂಗ್ ಮಾಡ್ ಹೋಕ, ಹಿಂಗ್ ಮಾಡು, ಹಿಂಗ್ ಮಾಡಿದ್ರ ನಿನ್ಗ ದಾರಿ ಸರಳ ಆಕತಿ, ನಿನ್ಗೆಲ್ಲಾ ಇದ್ ಆಕತಿ ಅನ್ನೋ ಒಂದ್ ಸೂಚನೆ ನಿಮ್ ಮುಖಾಂತರ ನನಗ್ ತಿಳಿಸ್ಕೊಟ್ರಲ್ಲ, ಅದೊಂದು ಖುಷಿ ಸರ್ ಗುರುಗಳ ನನಗೆ.
ಹ್ಮ್ ಶುಭವಾಗ್ಲಿ ಸ್ವಾಮಿ, ತುಂಬಾ ಖುಷಿ ಆಯ್ತು.
ರಾಯರ್ ಅದಾರ ಗುರುಗಳ, ನಂಬಿದ್ರ ಅದಾರ ಅವ್ರ. ಅದಕ್ಕ ಅವ್ರ ಯಾವ್ದೋ ಕಷ್ಟ, ಅವ್ರ ಭಕ್ತರಿಗೆ ಏನೋ ಕಷ್ಟ ಬಂದ್ರುನು ಅವ್ರ ಯಾವ್ದೋ ಒಂದ್ ಮುಖಾಂತರ ದಾರಿ ತೋರಿಸಿ ಕೊಡ್ತಾರ ಗುರುಗಳ.
ಹೌದು
ಅಷ್ಟ ನಿಮ್ ಮುಖಾಂತರ ನನಗ್ ಬಂದ್ ಗುರುಗಳ. ಈಗ ನೀವು ಒಂಬತ್ತು ವಾರದ ನೀವು ನನಗ್ ರಥ ಹೇಳ್ಯಾರ, ಒಂಬತ್ತು ವಾರದ ನಾ ರಥ ಮಾಡ್ತೀನಿ ಗುರುಗಳ.
ಹೌದು ಸ್ವಾಮಿ, ಮಾಡಿ ಮಾಡಿ ಇನ್ನೂ ಹೆಚ್ಚಿನ ರೀತಿ ನಿಮ್ಮ ಅನುಗ್ರಹ ಮಾಡ್ತಾರೆ.
ಹೆಚ್ಚಿನ ಮಾಡ್ತೀನಿ.
ಅದೇ ರೀತಿಯಾಗಿ ಮಂತ್ರಾಲಯಕ್ಕೆ ಹೋಗಿ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಪ್ರದಕ್ಷಿಣೆ ಹಾಕಿ ರಾಯರ ಸನ್ನಿಧಾನಕ್ಕೆ ಹೋಗಿ ಕೇಳಿಕೊಂಡು ಬನ್ನಿ, ಇನ್ನೂ ಹೆಚ್ಚಿನ ರೀತಿ ನಿಮ್ಮ ಅನುಗ್ರಹ ಮಾಡ್ತಾರೆ.
ಹ್ಞೂ ಗುರು. ಹ್ಞೂ ಗುರು.
ಆ, ಖಂಡಿತ ಒಳ್ಳೇದಾಗ್ಲಿ ಸ್ವಾಮಿ, ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿದ್ದಕ್ಕೆ.
ಸರಿ ಗುರುಗಳ, ಸರಿ ಗುರು. ಸರಿ ಗುರು.
ಮತ್ತೆ ಆ, ಮಾಡಿ ಪೂಜೆ ಮಾಡಿ, ಇನ್ನೂ ಹೆಚ್ಚಿನ ರೀತಿಯ ಅನುಗ್ರಹ ಆದ್ಮೇಲೆ ನೀವು ನನ್ನ ಕರೆ ಮಾಡ್ತೀರಾ.
ಹ್ಞೂ.
ನಿಮ್ಮ ಕಾಲಿಗೋಸ್ಕರ ನಾನು ಕಾಯ್ತಾ ಇರ್ತೀನಿ, ಇನ್ನೂ ಹೆಚ್ಚಿನ ರೀತಿಗೆ ಅನುಗ್ರಹ ಮಾಡ್ತಾರೆ.
ಸರಿ ಗುರುಗಳ, ಸರಿ ಗುರು. ಸರಿ ಗುರುಗಳ, ಸರಿ ಗುರುಗಳ, ಸರಿ ಗುರುಗಳ, ಸರಿ ಗುರು.
ಹಾ, ಓಕೆ ಸ್ವಾಮಿ, ಶುಭವಾಗ್ಲಿ ಸ್ವಾಮಿ, ಶುಭವಾಗಲಿ.
ನಮಸ್ಕಾರ.